ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀನು ಕಣ್ಮುಚ್ಕೊ ಹೇಳ್ತೀನಿ ಅಂತಾಳೆ ಕಾವ್ಯ. ಕಣ್ಮುಚ್ಕೊಂಡು ಕೇಳೋ ವಿಷಯನಾ ಅಂತಾನೆ ಮಹಾದೇವ. ಹೌದು, ನಿನ್ನ ಹತ್ರ ಬಂದು ಕಣ್ಮುಚ್ಕೊಂಡ್ರೇ ಹೇಳೋಕ್ಕಾಗೋದು. ಸರಿ ಸರಿ, ಬರೀ ಕಣ್ಣು ಮಾತ್ರ ಮುಚ್ಕೋಬೇಕಾ, ಬೇರೆ ಏನಾದರೂ ಮುಚ್ಕೋಬೇಕಾ ಅಂತಾನೆ ಮಹಾದೇವ. ಕಿವಿನೂ ಮುಚ್ಕೊ ಅಂತಾಳೆ ಕಾವ್ಯ. ಕಿವಿ ಮುಚ್ಕೊಂಡ್ರೆ ನೀನು ಹೇಳೋದು ಕೇಳಿಸೋಕ್ಕಿಲ್ವೇ ಅಂತಾನೆ ಮಹಾದೇವ. ಹೋ ಹೌದಲ್ವಾ, ಕಣ್ಣನ್ನು ಮುಚ್ಕೊ, ಕಿವಿನ ದಾಸವಾಳ ಹೂವಿನ ಥರ ಅರಳಿಸ್ಕೊಂಡು ಕೇಳಿಸ್ಕೊ ಅಂತಾಳೆ ಕಾವ್ಯ. ಆಗ ಮಹಾದೇವ ಕಣ್ಣು ಮುಚ್ಕೋತಾನೆ. ಅದು ನೀನು ನನಗೆ ನೀನು ಇದೆಯಲ್ಲ ಅಂತ ಸ್ಕೇಲ್ ತಗೊಂಡು ನೀನು ದೊಡ್ಡ ಕಳ್ಳ ಅಂತ ಅವನಿಗೆ ಸ್ಕೇಲಲ್ಲಿ ಹೊಡಿತಾಳೆ ಕಾವ್ಯ. ಏಯ್ ಕಾಡು ರಾಕ್ಷಸಿ, ಏನಾಯಿತು ನಿನಗೆ ಅಂತಾನೆ ಮಹಾದೇವ. ನನ್ನೇ ಕಾಡು ರಾಕ್ಷಸಿ ಅಂತೀಯ ಅಂತ ಮತ್ತೆ ಹೊಡಿತಾಳೆ ಕಾವ್ಯ. ಏಯ್ ಏನಾಯ್ತು ನಿನಗೆ ಅಂತಾನೆ ಮಹಾದೇವ. ಹೂ ನೀನು ತಂದುಕೊಟ್ಟಿದ್ದಲ್ವಾ, ನಮ್ಮ ಅಪ್ಪ ಕೊಟ್ಟಿದ್ದ ಅಂತಾಳೆ ಕಾವ್ಯ. ಹೌದು ಅಂತಾನೆ ಮಹಾದೇವ. ಮತ್ತೆ ಯಾಕೆ ಸುಳ್ಳು ಹೇಳಿದೆ ಅಂತ ಕಾವ್ಯ ಹೊಡಿತಾಳೆ. ಹೌದು ಹೊಡಿಬೇಡ, ದಿಟ ಹೇಳಿದರೆ ಮುಖನ ಗಂಟಿಕೊಂಡು ಮುಡ್ಕೊಳ್ಳೋಕಿಲ್ಲ ಅಂತ ಸುಳ್ಳು ಹೇಳಿದೆ ಅಷ್ಟೇ, ಅದಕ್ಕೆ ಯಾರಾದರೂ ಈ ಪಾಟಿ ಹೊಡಿತಾರಾ? ನಿಂತವ ನಿಜ ಹೇಳಿದರೆ ಬೈಸ್ಕೋಬೇಕು, ಸುಳ್ಳು ಹೇಳಿದರೆ ಹೊಡೆಸ್ಕೋಬೇಕು. ಒಳ್ಳೆ ಕತೆ ಆಯ್ತಲ್ಲ ದೇವ್ರೆ, ಇರು ಅಂತಾನೆ ಮಹಾದೇವ. ಅವತ್ತು ಸ್ವೀಟ್ ತಂದಿದ್ದು ಯಾರು, ನೀನು ಅಪ್ಪನ ಅಂತಾಳೆ ಕಾವ್ಯ. ಅವತ್ತು ಸ್ವೀಟ್ ತಂದಿದ್ದು ನಾನೇ ಅಂತಾನೆ ಮಹಾದೇವ. ಇನ್ಮೇಲೆ ಸುಳ್ಳು ಹೇಳಿದರೆ ಹೀಗೆ ಏಟ್ ಮೇಲೆ ಏಟ್ ಕೊಡ್ತೀನಿ ಅಂತಾಳೆ ಕಾವ್ಯ. ಮೊದಲು ಇಲ್ಲಿಂದ ಹೋಗು ಅಂತಾಳೆ. ಮಹಾದೇವ ಹೋಗ್ತಾನೆ. ಈಚೆ ಪಂಚಮಿನ ನೋಡೋಕ್ಕೆ ಗಂಡಿನ ಕಡೆಯವ್ರು ಬರ್ತಾರೆ, ಬನ್ನಿ ಅಂತಾನೆ ಮಹಾದೇವ. ಕಲ್ಯಾಣಿ ಶ್ರೀಧರ ಬಂದು ಕೂತ್ಕೊಳ್ಳಿ ಅಂತಾರೆ. ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ ಅಂತಾರೆ ಕಲ್ಯಾಣಿ. ಹಾಂ ಅಂತಾರೆ. ಈಚೆ ಕಿಟ್ಟಿ ಮಹೇಶ್ವರಿ ಹತ್ರ ಬಂದು, ಅಕ್ಕ ಪಂಚಮಿನ ನೋಡೋ ಹುಡುಗನ ಕಡೆಯವರು ಬಂದಿದ್ದಾರೆ ಅಂತಾನೆ. ಅದಕ್ಕೆ ನಾನೇನು ಮಾಡಲಿ ಅಂತಾರೆ ಮಹೇಶ್ವರಿ. ನಿನ್ನೆ ನೋಡಿದರೆ ಅವಳಿಗೆ ಒಳ್ಳೆ ಹುಡುಗ ಸಿಕ್ಕಿದ ಅಂತ ಖುಷಿ ಪಡ್ತಿದ್ದೆ, ಇವತ್ತು ನೋಡಿದರೆ ಹಿಂಗೆ ಹೇಳ್ತಿದ್ಯಲ್ಲ ಅಂತಾನೆ ಕಿಟ್ಟಿ. ಅದು ಆವಾಗ ಕಣೋ, ಇದು ಇವಾಗ. ಸುಮ್ಮನೆ ಅವ್ರ ಮುಂದೆ ನಾಟಕ ಮಾಡಿದೆ ಅಷ್ಟೇ. ಎಲ್ಲೆಲ್ಲಿ ಹೇಗೇಗಿರಬೇಕು ಹಾಗಾಗಿರಬೇಕು ಕಿಟ್ಟಿ, ಇಲ್ಲ ಅಂದರೆ ಈ ಮನೆಯವರಿಗೆ ನಮ್ಮ ಉದ್ದೇಶಗಳು ಗೊತ್ತಾಗಿ ಹೋಗ್ಬಿಡುತ್ತೆ. ಆ ಪಂಚಮಿಗೆ ಒಳ್ಳೆ ಹುಡುಗಿ ಸಿಕ್ಕಿ ಈ ಮನೆ ಆಸ್ತಿಲಿ ಒಂದಿಷ್ಟು ಬೇರೆಯವ್ರ ಪಾಲಾದರೆ ಅದನ್ನು ನೋಡಿಕೊಂಡು ಖುಷಿ ಪಡೋಷ್ಟು ದಡ್ಡಿ ನಾನಲ್ಲ ಅಂತಾರೆ ಮಹೇಶ್ವರಿ. ಏನೇ ಆದರೂ ಈ ಮನೆ ಆಸ್ತಿಲಿ ಒಂದಷ್ಟು ಭಾಗ ಅವಳನ್ನು ಮದುವೆ ಆಗೋನ್ ಮನೆಗೆ ಹೋಗೋದಂತೂ ಗ್ಯಾರಂಟಿ. ಅದನ್ನು ತಡೆಯೋಕ್ಕೆ ನಾವು ಏನು ಮಾಡೋಕ್ಕಾಗತ್ತೆ ಅಂತಾನೆ ಕಿಟ್ಟಿ. ಏನು ಮಾಡೋಕ್ಕಾಗತ್ತಾ ಅಂತ ಸುಮ್ಮನೆ ಕೂತ್ರೆ ಏನೂ ಮಾಡೋಕ್ಕಾಗಲ್ಲ ಕಿಟ್ಟಿ. ಹಾಗೆ ನೋಡೋಕ್ಕೋದ್ರೆ ಈ ಮನೆ ಆಸ್ತಿ ಬೇರೆಯವ್ರ ಪಾಲಾಗದೇ ಇರೋ ಹಾಗೆ ತಡೆಯೋದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ ಅಂತಾರೆ ಮಹೇಶ್ವರಿ. ಏನು ಉಪಾಯ ಅಕ್ಕ ಅಂತಾನೆ ಕಿಟ್ಟಿ. ನೀನೇ ಕಣೋ ಆ ಉಪಾಯ ಅಂತಾರೆ ಮಹೇಶ್ವರಿ. ಏನು ನಾನಾ, ನಾನೇನು ಮಾಡಬೇಕು ಅಕ್ಕ ಅಂತಾನೆ ಕಿಟ್ಟಿ. ಯಾರೋ ಬಂದು ಆ ಪಂಚಮಿನ ಮದುವೆ ಆಗೋ ಬದಲು ನೀನೇ ಅವಳನ್ನು ಮದುವೆ ಆಗಿಬಿಡ್ಬೇಕು ಅಂತಾರೆ ಮಹೇಶ್ವರಿ. ಏನಕ್ಕ ಹೇಳ್ತಿದ್ಯಾ ಅಂತಾನೆ ಕಿಟ್ಟಿ. ನೀನು ಅವಳನ್ನು ಮದುವೆ ಆದರೆ ಈ ಮನೆ ಆಸ್ತಿ ನಮ್ಮ ಸುಪರ್ದಿಲೇ ಉಳ್ಕೊಳ್ಳುತ್ತೆ, ಆಗ ನಾವೇ ಅದನ್ನು ಅನುಭವಿಸ್ಬೋದು, ನೀನು ಅದಕ್ಕೆ ಮನಸ್ಸು ಮಾಡಬೇಕು ಅಷ್ಟೇ ಅಂತಾರೆ ಮಹೇಶ್ವರಿ. ನಿನ್ನ ಯೋಚನೆ ಏನೋ ಚೆನ್ನಾಗಿದೆ ಅಕ್ಕ, ಆದರೆ ನಾನು ಮನಸ್ಸು ಮಾಡಿದರೆ ಸಾಕಾ, ಅವಳಣ್ಣ ಮತ್ತು ಅವಳ ತಾಯಿನೂ ಮನಸ್ಸು ಮಾಡಬೇಕಲ್ಲ ಅಕ್ಕ ಅಂತಾನೆ ಕಿಟ್ಟಿ. ಮಾಡ್ತಾರೆ, ಮಾಡದೆ ಹೋದರೆ ಮಾಡೋ ಹಾಗೆ ನಾವು ಮಾಡೋಣ, ಅದಕ್ಕೂ ಮೊದಲು ನೀನು ನಿರ್ಧಾರ ಗಟ್ಟಿ ಮಾಡ್ಕೊ ಈಗ ನಾನು ಪಂಚಮಿಗೆ ಬಂದಿರೋ ಸಂಬಂಧ ಗಟ್ಟಿ ಆಗದೆ ಇರೋ ಥರ ಏನು ಮಾಡಬೇಕೋ ಅದನ್ನು ಮಾಡ್ತೀನಿ ಅಂತಾರೆ ಮಹೇಶ್ವರಿ. ಈಚೆ ಪಂಚಮಿನ ಕಾವ್ಯ ಪ್ರೇಮ ರೆಡಿ ಮಾಡ್ತಾರೆ. ಅಕ್ಕ, ನಮ್ಮ ಪಂಚಮಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದಾಳಲ್ವಾ ಅಂತಾಳೆ ಕಾವ್ಯ. ಹೌದು ಕಣೆ, ನಮ್ಮ ದೃಷ್ಟಿನೇ ತಾಗುತ್ತೆ ಅಂತಾಳೆ ಪ್ರೇಮ. ಇನ್ನು ಇವಳನ್ನು ನೋಡೋಕೆ ಬಂದಿರೋ ಹುಡುಗನ ದೃಷ್ಟಿ ಎಷ್ಟು ಬೀಳುತ್ತೋ ಏನೋ ಅಲ್ವಾ ಪಂಚಮಿ ಅಂತಾಳೆ ಕಾವ್ಯ. ನಾಚಿಕೆ ನೋಡು ಅಂತಾಳೆ ಪ್ರೇಮ. ಆಗ ಕಲ್ಯಾಣಿ ಬಂದು ಕಾವ್ಯ ಪಂಚಮಿ ರೆಡಿನೇ ಅಂತಾರೆ. ಹಾಂ ಅತ್ತೆ ರೆಡಿಯಾಗಿದ್ದಾಳೆ ಅಂತಾಳೆ ಪ್ರೇಮ. ಆ ಬೇಗ ಕರ್ಕೊಂಡು ಬನ್ನಿ, ಹುಡುಗನ ಕಡೆಯವರು ಆಗಲೇ ಬಂದಿದ್ದಾಯಿತು ಅಂತಾರೆ ಕಲ್ಯಾಣಿ. ಆಗ ಮಹೇಶ್ವರಿ ಬಂದು ಅದರ ಚಿಂತೆ ನನಗೆ ಬಿಟ್ಬಿಡಿ ಅಕ್ಕ, ನಾನು ಅವಳನ್ನು ರೆಡಿ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ, ನೀವು ಹೋಗಿ ಗಂಡನ ಕಡೆಯವರನ್ನು ವಿಚಾರಿಸ್ಕೊಳ್ಳಿ ಅಂತಾರೆ. ಸರಿ ಆಯಿತು ಅಂತ ಕಲ್ಯಾಣಿ ಹೋಗ್ತಾರೆ. ಅಬ್ಬಬ್ಬಾ ಪಂಚಮಿ ಇವತ್ತು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಂತ ದೃಷ್ಟಿ ತೆಗೆದು, ಅಮ್ಮ ನನ್ನ ದೃಷ್ಟಿನೇ ತಾಗಿದೆ, ಸರಿ ಸರಿ ಬಾ ಹೋಗೋಣ ಅಂತಾರೆ ಮಹೇಶ್ವರಿ. ಯಾಕೆ ನಾಚ್ಕೋತೀಯ, ಬಾ ನೀವು ಬನ್ನಿ ಅಂತ ಮಹೇಶ್ವರಿ ಪಂಚಮಿನ ಕರ್ಕೊಂಡು ಹೊರಗಡೆ ಬಂದು ಸೋಫಾದಲ್ಲಿ ಕೂರಿಸ್ತಾರೆ. ಆಗ ಕಲ್ಯಾಣಿ ಮನೆಯವರೆಲ್ಲರ ಪರಿಚಯನ ಮಾಡಿಕೊಡ್ತಾರೆ. ಕಾವ್ಯ ಅವ್ರ ಜೊತೆ ನಾವು ಮಾತಾಡಿದ್ದೀವಿ ಅಮ್ಮ, ಅವರೆಲ್ಲ ನಿಮ್ಮ ಬಗ್ಗೆ ಹೇಳಿದ್ದಾರೆ, ನಿಮ್ಮ ಮಗಳು ಪಂಚಮಿ ಬಗ್ಗೆನೂ ಹೇಳಿದ್ದಾರೆ, ನಮ್ಮ ಮನಸ್ಸಿಗೆ ನಿಮ್ಮ ಮಗಳು ಹಿಡಿಸಿದಾಳೆ ಅಂತಾರೆ ಹುಡುಗನಪ್ಪ. ನಿಮ್ಮ ಮಗನೂ ಲಕ್ಷಣವಾಗಿದ್ದಾನೆ, ಅಂದಹಾಗೆ ನಿಮ್ಮ ಮಗ ಸ್ಕೂಲ್ ಟೀಚರ್ ಅಲ್ವಾ ಅಂತಾರೆ ಮಹೇಶ್ವರಿ. ಹ್ಞೂ ಕಣಮ್ಮ, ನಾನು ಕೂಡ ಟೀಚರೇ ಅಂತಾರೆ ಹುಡುಗನಪ್ಪ. ಅಂದಹಾಗೆ ನಿಮ್ಮ ಮನೇಲಿ ಒಟ್ಟು ಎಷ್ಟು ಜನ ಇದ್ದಾರೆ ಅಂತಾರೆ ಮಹೇಶ್ವರಿ. ನಾನು, ನಮ್ಮ ಯಜಮಾನರು, ನಮ್ಮ ಮಗ, ಜೊತೇಲಿ ಇಬ್ಬರು ಹೆಣ್ಮಕ್ಳು ಇದ್ದಾರೆ ಅಂತಾರೆ ಹುಡುಗನಮ್ಮ. ಒಳ್ಳೇದಾಯಿತು, ನಮಗೂ ನಮ್ಮ ಹುಡುಗಿನ ಕೂಡು ಕುಟುಂಬಕ್ಕೆ ಕೊಡಬೇಕು ಅನ್ನೋ ಆಸೆ ಇತ್ತು. ತುಂಬ ದೊಡ್ಡ ಮನೆಯೇ ಕಟ್ಟಿರಬೇಕು, ಎಷ್ಟು ಅಂತಸ್ತಿನ ಮನೆ ಕಟ್ಟಿದ್ದೀರಾ ಅಂತಾರೆ ಮಹೇಶ್ವರಿ. ಈಗಿನ ಕಾಲದ ಥರ ಇದೆಯೋ ಹಳೆ ಕಾಲದ ಬಂಗ್ಲಾ ಥರ ಇದೆಯೋ ಅಂತಾರೆ. ಇಲ್ಲ, ನಾವು ಬಾಡಿಗೆ ಮನೇಲಿದ್ದೀವಿ ಅಂತಾರೆ ಹುಡುಗನಮ್ಮ. ಓ ಹೌದಾ, ಸ್ವಂತ ಮನೆಯೋ ಬಾಡಿಗೆ ಮನೆಯೋ, ಒಟ್ಟಿನಲ್ಲಿ ಒಂದು ದೊಡ್ಡ ಮನೆ ಇದ್ದರೆ ಸಾಕು. ಹೌದು, ನೀವಿರೋ ಮನೇಲಿ ಎಷ್ಟು ರೂಮ್ಗಳಿದ್ದಾವೆ ಅಂತಾರೆ ಮಹೇಶ್ವರಿ. ಮೂರು ಬೆಡ್ರೂಮ್ ಇರೋ ಮನೆ ಅಂತಾರೆ ಹುಡುಗನಪ್ಪ. ಕೆಲಸದವ್ರಿದ್ದಾರಾ, ಎಷ್ಟು ಜನ ಕೆಲಸದವ್ರಿದ್ದಾರೆ ಅಂತಾರೆ ಮಹೇಶ್ವರಿ. ಕೆಲಸದವ್ರು ಯಾರೂ ಇಲ್ಲ ಅಂತಾರೆ ಅಪ್ಪ. ಮನೆ ಕೆಲಸ ನೀವೇ ಮಾಡ್ಕೊಳ್ಳೋದಾ? ಮನೆ ಹೆಣ್ಮಕ್ಳಿಗೆ ತುಂಬ ಕೆಲಸ ಆಗುತ್ತೆ, ಅದಿರಲಿ ಬಿಡಿ. ಅಂದಹಾಗೆ ಎಷ್ಟು ಸೈಟ್ ಮಾಡಿದ್ದೀರಾ? ಹೊಲ ಗದ್ದೆ ಇದೆಲ್ಲ ನೀವಿರೋ ಜಾಗದಲ್ಲಿದೆಯೋ ಅಥವಾ ನಿಮ್ಮ ಹುಟ್ಟೂರಲ್ಲಿದೆಯೋ ಅಂತಾರೆ ಮಹೇಶ್ವರಿ. ಇಲ್ಲ ಕಣಮ್ಮ, ಗದ್ದೆ ತೋಟ ಎಲ್ಲ ಇರೋಷ್ಟು ಸ್ಥಿತಿವಂತರಲ್ಲ ನಾವು. ನಾವು ಗೌರ್ಮೆಂಟ್ ಕೆಲಸದಲ್ಲೇ ಜೀವನ ನಡ್ಸ್ಕೊಂಡು ಬಂದಿದ್ದೀವಿ. ಎರಡು ಸೈಟ್ ಇದೆ, ಅಲ್ಪ ಸ್ವಲ್ಪ ಸೇವಿಂಗ್ಸ್ ಇದೆ, ಜೀವನಕ್ಕೆ ತೊಂದರೆ ಆಗದೆ ಇರುವಷ್ಟು ಅನುಕೂಲ ಇದೆ, ಅದು ಮೀರಿ ಆಸ್ತಿ ಪಾಸ್ತಿ ಇಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು ಅಂತಾರೆ ಹುಡುಗನಪ್ಪ. ಆದರೆ ನಮ್ಮ ಹುಡುಗಿ ಪಾಪ ಹೈ ಕ್ಲಾಸ್ ಕುಟುಂಬದಲ್ಲಿ ಬೆಳೆದ್ಬಿಟ್ಟಿದ್ದಾಳಲ್ಲ ಅಂತಾರೆ ಮಹೇಶ್ವರಿ. ಆಗ ಕಲ್ಯಾಣಿ ಮಹೇಶ್ವರಿ ಅಂತಾರೆ, ಅಕ್ಕ ಒಂದು ಸ್ವಲ್ಪ ಸುಮ್ಮನಿರಿ, ನಿಮಗೆ ಗೊತ್ತಾಗಲ್ಲ. ನೋಡಿ ಇವರೇ, ನಮ್ಮ ಮಗಳನ್ನು ನಾವು ತುಂಬ ಚೆನ್ನಾಗಿ ಬೆಳೆಸ್ಬಿಟ್ಟಿದ್ದೀವಿ, ಯಾವುದಕ್ಕೂ ಕೊರತೆ ಮಾಡಿಲ್ಲ. ಅವಳಿಗೆ ಕಷ್ಟ ಅಂದರೆ ಏನು ಅಂತ ಗೊತ್ತಿಲ್ಲ, ಏನಾದರೂ ಕೇಳಿದರೆ ಪಟ್ ಅಂತ ಅವಳ ಮುಂದೆ ಬಂದುಬಿಡುತ್ತೆ. ನೀವೇ ನೋಡ್ತಿದ್ದೀರಲ್ಲ ಎಷ್ಟು ದೊಡ್ಡ ಮನೆ ಅಂತ. ಈ ಮನೇಲಿ ಹುಟ್ಟಿ ಬೆಳೆದು ಇರೋಳು ಇವಳು. ಮೂರು ರೂಮ್ ಇರೋ ಮನೇಲಿ, ಕೆಲಸದವ್ರು ಇಲ್ಲದೆ ಇರೋ ಮನೇಲಿ ಬಾಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ದೀನಿ ಅಷ್ಟೇ ಅಂತಾರೆ ಮಹೇಶ್ವರಿ. ಆಗ ಕಲ್ಯಾಣಿ, ಮಹೇಶ್ವರಿ ಏನು ಮಾತಾಡ್ತಿದ್ದೀಯ ನೀನು? ನಮಗೆ ಹುಡುಗ ಹುಡುಗಿ ಇಬ್ಬರು ಅರ್ಥ ಮಾಡಿಕೊಂಡು ಜೀವನ ಮಾಡೋದು ಮುಖ್ಯ, ಆಸ್ತಿ ಅಂತಸ್ತು ಯಾವುದು ಬೇಕಾಗಿಲ್ಲ ಅಂತಾರೆ. ಅಕ್ಕ, ನೀವು ಎಲ್ಲ ಏನೂ ಗೊತ್ತಾಗಲ್ಲ ನಿಮಗೆ. ನಮ್ಮ ಹುಡುಗಿನ ಕಣ್ರೆಪ್ಪೆ ಥರ ಸಾಕಿದ್ದೀವಿ, ಬಡತನ ಅಂದರೆ ಏನು ಅಂತಲೇ ಗೊತ್ತಿಲ್ಲ ನನಗ್ಯಾಕೋ ಇವರು ಇವಳು ಅವ್ರ ಮನೆಗೆ ಸೊಸೆಯಾಗಿ ಹೋಗೋದು ಅಂತ ಮಹೇಶ್ವರಿ ಹೇಳುವಾಗ ನಾನು ಮದುವೆ ಆಗ್ತೀನಿ ಅಂತ ಪಂಚಮಿ ಸನ್ನೆ ಮಾಡಿ ತೋರಿಸ್ತಾಳೆ. ಪಂಚಮಿ, ನೀನಿನ್ನೂ ಚಿಕ್ಕ ಹುಡುಗಿ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು ಅಂತಾರೆ ಮಹೇಶ್ವರಿ. ಮಹೇಶ್ವರಿ ಅತ್ತಿಗೆನೇ ಹೇಳ್ತಿದ್ದಾರೆ, ಅದರ ಅಗತ್ಯ ನಮಗಿಲ್ಲ ಅಂತ ಪಂಚಮಿನೂ ಓಕೆ ಅಂತ ಇದ್ದಾಳೆ. ನಿಮ್ಮ ಯಾಕೆ ಇದನ್ನೆಲ್ಲ ಕೇಳ್ತಿದ್ಯಾ ಅಂತಾರೆ ಶ್ರೀಧರ. ಯಾಕೆಂದರೆ ನಾನು ಪಂಚಮಿ ಚಿಕ್ಕಮ್ಮ, ಅದಕ್ಕೆ. ನೀವೆಲ್ಲ ಸ್ವಲ್ಪ ನನ್ನ ಮಾತಾಡೋಕೆ ಬಿಡ್ತೀರಾ? ನೀವು ನಿಮ್ಮ ಮಗಂಗೆ ನಮ್ಮ ಮಗಳನ್ನ ಕೊಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಿಲ್ಲ, ಇಷ್ಟನೇ. ನಿಮ್ಮ ಮಗ ನಮ್ಮ ಮಗಳನ್ನ ಮದುವೆ ಆದಮೇಲೆ ನಮ್ಮನೇಲಿ ಮನೆಯಳಿಯನಾಗಿ ಬಿಟ್ಟರೆ ಎಲ್ಲ ಸರಿ ಹೋಗುತ್ತೆ ಅಂತಾರೆ ಮಹೇಶ್ವರಿ. ಎಲ್ಲರೂ ಶಾಕ್ನಿಂದ ಅವರನ್ನು ನೋಡ್ತಾರೆ. ಏನು ಮಾತಾಡ್ತಿದ್ದೀರಾ ನೀವು ಅಂತಾರೆ ಹುಡುಗನಮ್ಮ. ನಮ್ಮ ಹುಡುಗಿಗೆ ನಿಮ್ಮ ಮನೇಲಿ ಇರೋಕ್ಕೆ ಬೇಕಾದ ಅನುಕೂಲತೆಗಳಿಲ್ಲ, ನಿಮ್ಮ ಮಗನ ನಮ್ಮ ಮನೆಗೆ ಬಂದರೆ ಇಬ್ಬರನ್ನು ನಾವು ಚೆನ್ನಾಗಿ ನೋಡ್ಕೋತೀವಿ. ಮನೆ ಅಳಿಯ ಆಗೋದು ಇಷ್ಟ ಇಲ್ವಾ, ಹೋಗಲಿ ಬಿಡಿ, ಮದುವೆ ಆದಮೇಲೆ ಇಬ್ಬರಿಗೆ ನಾವೇ ಸಪ್ರೇಟಾಗಿ ಮನೆ ಮಾಡಿಕೊಡ್ತೀವಿ, ಅಲ್ಲಿ ಚೆನ್ನಾಗಿರ್ತಾರೆ ಅವರು ಅಂತಾರೆ ಮಹೇಶ್ವರಿ. ಇಲ್ಲ ಕಣಮ್ಮ, ನನ್ನ ಮಗನ ಮನೆಯಳಿಯನ್ನಾಗಿ ಮಾಡಿಕೊಡೋದು ನಮಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅದರಲ್ಲೂ ನಮ್ಮಿಂದ ದೂರ ಆಗಿ ಹೆಂಡತಿ ಜೊತೆಗಷ್ಟೇ ಬದುಕೋದು ನಮಗೆ ಸಕ್ಕರ ಸತ್ರಾಮು ಇಷ್ಟ ಇಲ್ಲ. ತುಂಬ ಸ್ವಾಭಿಮಾನದ ಜನ ನಾವು, ವರದಕ್ಷಿಣೆ ಅಂತಲೂ ಕೇಳಲ್ಲ ಅಂತಾರೆ ಹುಡುಗನಮ್ಮ. ನಮ್ಮಂಥ ದೊಡ್ಡ ಮನೆತನದ ಹುಡುಗಿ ಬೇಕು ಅಂದರೆ ನೀವು ಅಂತ ಮಹೇಶ್ವರಿ ಹೇಳುವಾಗ, ಸಾಕು ಮಹೇಶ್ವರಿ, ನೀನು ಮಾತಾಡಿದ್ದು ಸಾಕು, ನೀನು ಸುಮ್ಮನೆ ನಿಂತ್ಕೋ, ನಾನು ಮಾತಾಡ್ತೀನಿ ಅಂತಾರೆ ಕಲ್ಯಾಣಿ. ಅವಳು ಹೀಗೆಲ್ಲ ಮಾತಾಡಿದ್ಲು ಅಂತ ನೀವು ಯಾರೂ ಬೇಜಾರು ಮಾಡ್ಕೋಬೇಡಿ. ನಮಗೆ ನಿಮ್ಮ ಮಗನ್ನ ನಮ್ಮ ಹಳೆಯ ಮನೆ ಅಳಿಯನ್ನಾಗಿ ಮಾಡ್ಕೋಬೇಕು ಅಂತಾಗಲಿ, ನಿಮ್ಮ ಸ್ಥಿತಿ ಚೆನ್ನಾಗಿರಬೇಕು ಅಂತ ಆಗಲಿ, ಅದು ಯಾವುದೂ ಇಲ್ಲ. ಪಂಚಮಿ, ನೀನು ಹೇಳು ಕಂದ, ನಿನಗೆ ಹುಡುಗ ಒಪ್ಪಿಗೆನಾ ಅಂತಾರೆ ಕಲ್ಯಾಣಿ. ಆಗ ಪಂಚಮಿ ಸ್ಮೈಲ್ ಮಾಡ್ತಾಳೆ. ನಮ್ಮ ಹುಡುಗಿಗೆ ನಿಮ್ಮ ಹುಡುಗ ಇಷ್ಟ ಆಗಿದ್ದಾನೆ, ನಿಮ್ಮ ಹುಡುಗಂಗೆ ನಮ್ಮ ಹುಡುಗಿ ಇಷ್ಟ ಆದರೆ ಅಷ್ಟೇ ಸಾಕು, ಬೇರೆ ಯಾವ ಮಾತುಕತೆನೂ ಬೇಡ. ನಿಮ್ಮ ಹುಡುಗ ನಮ್ಮ ಹುಡುಗಿನ ಮದುವೆ ಆದರೆ ಅಷ್ಟೇ ಸಾಕು, ನೀವೆಲ್ಲ ಏನಂತೀರಾ ಅಂತಾರೆ ಕಲ್ಯಾಣಿ. ಹುಡುಗ ಹುಡುಗಿ ಅನ್ಯೋನ್ಯವಾಗಿದ್ದರೆ ನಮಗೆ ಅಷ್ಟೇ ಸಾಕು ಅಂತಾರೆ ಶ್ರೀಧರ. ದೊಡ್ಡಮ್ಮ, ನನ್ನ ತಂಗಿ ಇವ್ರ ಮನೇಲಿ ತುಂಬ ಚೆನ್ನಾಗಿರ್ತಾಳೆ ಅನ್ನೋ ನಂಬಿಕೆ ನನಗಿದೆ ಅಂತಾನೆ ರಾಮ್. ನಮ್ಮ ಪಂಚಮಿ ಇಷ್ಟನೇ ನನ್ನ ಇಷ್ಟ ಕಣಮ್ಮ ಅಂತಾನೆ ಮಹಾದೇವ. ನಾನು ಇವ್ರ ಬ್ಯಾಕ್ಗ್ರೌಂಡ್ ವಿ ವೆರಿಫೈ ಮಾಡಿನೇ ಇವ್ರ ಫೋಟೋ ನಿಮಗೆ ತೋರಿಸಿದ್ದು ಅತ್ತೆ, ಹುಡುಗ ಚೆನ್ನಾಗಿ ಓದ್ಕೊಂಡಿದ್ದಾನೆ, ನನಗೆ ಒಪ್ಪಿಗೆ ಇದೆ ಅಂತಾಳೆ ಕಾವ್ಯ. ನಮ್ಮ ಪಂಚಮಿ ಇವ್ರ ಮನೆಗೆ ಹೋದರೆ ನಿಜವಾಗ್ಲೂ ಖುಷಿಯಾಗಿರ್ತಾಳೆ ಅಂತಾಳೆ ಪ್ರೇಮ. ನೋಡಿ, ನಮ್ಮನೆ ಎಲ್ರಿಗೂ ನಿಮ್ಮ ಸಂಬಂಧ ಇಷ್ಟ ಆಗಿದೆ, ನಮ್ಮ ಕಡೆಯಿಂದ ಯಾವುದೇ ತಕರಾರಾಗಲಿ ಷರತ್ತಾಗಲಿ ಇಲ್ಲ, ಹುಡುಗಿ ಇಷ್ಟ ಆಗಿದ್ದರೆ ನೀವು ಹೂ ಮುಡಿಸ್ಬೋದು ಅಂತಾರೆ ಕಲ್ಯಾಣಿ. ನನಗೆ ಒಪ್ಪಿಗೆ ಅಂತಾನೆ ಹುಡುಗ. ಸರಿ ಹಾಗಿದ್ರೆ ನಮ್ಮ ಹುಡುಗಿಗೆ ನೀವು ಹೂ ಮುಡಿಸ್ಬೋದು. ರಾಣಿ, ಅರಿಶಿಣ ಕುಂಕುಮ ತಾಮ, ಪಂಚಮಿ ಕೂತ್ಕೊ ಅಂತಾರೆ ಕಲ್ಯಾಣಿ. ಹುಡುಗನಮ್ಮ ಅರಿಶಿಣ ಕುಂಕುಮ ಹಚ್ಚಿ ಹೂವನ್ನು ಮುಡಿಸ್ತಾರೆ. ಮಹೇಶ್ವರಿ ಸಿಟ್ಟಿಂದ ನೋಡ್ತಾರೆ. ನಾವಿನ್ನೂ ಬರ್ತೀವಿ ಅಂತಾರೆ ಹುಡುಗನಪ್ಪ. ಹೋಗಿ ಬನ್ನಿ, ಮುಂದಿನ ಶುಕ್ರವಾರ ಒಳ್ಳೆ ಮುಹೂರ್ತ ಇದೆ, ಎಂಗೇಜ್ಮೆಂಟ್ ಮಾಡ್ಬೋದಾ ಅಂತ ನಿಮ್ಮ ಗುರುಗಳು ನಮ್ಮ ಗುರುಗಳನ್ನು ಕೇಳಿ ನೋಡ್ತೀನಿ, ಒಪ್ಪಿಗೆ ತಾನೇ ಅಂತಾರೆ ಕಲ್ಯಾಣಿ.
ಒಪ್ಪಿಗೆ ಇದೆ, ಬರ್ತೀವಮ್ಮ ಅಂತ ಹುಡುಗನ ಕಡೆಯವರು ಹೋಗ್ತಾರೆ. ಕಾವ್ಯ, ನಿನಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆನೇ. ನಮ್ಮ ಪಂಚಮಿಗೆ ನೀನು ಒಳ್ಳೆ ಮನೆಯೇ ಹುಡುಕಿದ್ಯಾ, thanks ಅಂತಾರೆ ಕಲ್ಯಾಣಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.